ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಇವತ್ತು ನಾವು ಒಂದು 90s kids ಆಗಿದ್ರೆ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಹಾಲ್ಕೋವಾ ತಿಂತಾ ಇದ್ವಲ್ವಾ? ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಲ್ಕೋವಾ ಅಂತಂದ್ರೆ ಮೈದಾದಲ್ಲಿ ಮಾಡ್ಬೋದು. ಮೈದಾಕ್ಕಿಂತ ಸ್ವಲ್ಪ ಬೆಟರ್ ಅಂತಂದ್ರೆ ಹೆಲ್ತಿ ಆಗಿರೋದು ಅಂತಂದ್ರೆ ನಾವು ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಬೋದಲ್ವಾ? ಅದ್ರಲ್ಲಿ ಹಾಲ್ಕೋವಾನ ಇವತ್ತು ಮಾಡಿ ತೋರಿಸ್ತೀನಿ. ನನ್ಗಂತೂ ತುಂಬಾನೇ ಇಷ್ಟ. ಮಕ್ಳು ಹಾಲು ತರಕ್ ಹೋದಾಗ, ಮೊಸರು ತರಕ್ ಹೋದಾಗ ಒಂದು ಹಾಲ್ಕೋವಾನ ಎತ್ಕೊಂಡ್ ಬರ್ತಾರೆ, ನನ್ಗೆ ಇಷ್ಟ ಅಂತ ಹೇಳ್ಬಿಟ್ಟು. ಅದನ್ನ ಮನೇಲೆ ಟ್ರೈ ಮಾಡೋಣ, ಬಿಸಿ ಬಿಸಿ ಹಾಲ್ಕೋವಾನ ಅಂತ ಅಂದ್ಬಿಟ್ಟು ಅವಾಗ ಅವಾಗ ಟ್ರೈ ಮಾಡ್ತೀನಿ. ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ ನಾನು. ನೀವು ಬೇಕು ಅಂದ್ರೆ ಮೈದಾ ಹಿಟ್ಟಲ್ಲೂ ಮಾಡ್ಬೋದು, ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ಅಂದ್ರೆ ಸ್ವಲ್ಪ ಆರೋಗ್ಯಕರವಾಗಿರ್ಲಿ ಅಂತ ಅಂದ್ಬಿಟ್ಟು ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ. ಬನ್ನಿ, ಅದನ್ನ ಯಾವ ತರ ಮಾಡೋದಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ತುಂಬಾನೇ ಸಿಂಪಲ್ಲು, ಮಾಡಿದ್ರೆ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೀವು ಯಾರೆಲ್ಲ ಒಂದು 90s kids ಇದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಈಗಿನ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಅದು ಎಲ್ಲರ ಆಲ್ ಟೈಮ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅದನ್ನ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸ್ವೀಟ್ ರೆಸಿಪಿ ಇದು. ನೀವು ನಿಮ್ಮ ಮಕ್ಳು ಸ್ಕೂಲಿಂದ ಬರೋಷ್ಟರಲ್ಲಿ ಟ್ರೈ ಮಾಡಿಬಿಟ್ಟು ಅವ್ರಿಗೂ ಒಂದು ಸರ್ಪ್ರೈಸ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಅದನ್ನ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ.
ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ 5ನೇ ಕ್ಲಾಸ್ ಇರಬೇಕಾದ್ರೆ ಒಂದು ಹುಡುಗಿ ಬರೋಳು ಹುಬ್ಳಿಯಿಂದ. ಅಂದ್ರೆ ಹುಬ್ಳಿಯಿಂದ ಅವ್ರು ಬಂದಿದ್ದಿದ್ದು, ನಮ್ಮ ಮನೆ ಹತ್ರ ಇದ್ರು. ಅವಳು ನಾನು ಊಟಕ್ಕೆ ನಡ್ಕೊಂಡ್ ಬರ್ಬೇಕಾದ್ರೆ ತಿಂಗಳಲ್ಲಿ 2 ಬಾರಿ ಅವ್ರ ಮನೇಲಿ ಈ ಹಾಲ್ಕೋವನ ಮಾಡೋರು. ಅವಾಗ ಸಖತ್ತಾಗಿರೋದು, ನನ್ಗೊಂದ್ ಪೀಸ್ ತಂದ್ಕೊಡೋಳು ಮಧ್ಯಾಹ್ನ ಹೊತ್ತು. ಅವಾಗ ಇನ್ನೊಂದು ಇಸ್ಕೊಂಬಾರೆ ಅಂದ್ರೆ ನಾಳೆ ಇಸ್ಕೊಂಬರ್ತೀನಿ ಅಂತ ಹೇಳೋಳು. ನಾಳೆ ಕೇಳಿದ್ರೆ ನಮ್ಮಮ್ಮ ಕೊಡಲ್ಲ ಕಣೆ ಅಂತ ಹೇಳೋಳು. ಕಾಲ ಎಷ್ಟು ಚೇಂಜ್ ಆಗುತ್ತೆ ನೋಡಿ, ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ಮನೇಲೂ ಮಾಡ್ಬೋದಾ ಇಷ್ಟು ಚೆನ್ನಾಗಿ, ಇವ್ರು ಹೆಂಗಪ್ಪ ಇಷ್ಟು ಪರ್ಫೆಕ್ಟ್ ಆಗಿ ಮಾಡ್ತಾರೆ ಅಂತ. ಇವಾಗ ತಿನ್ನೋದಕ್ಕೆ ನಮ್ಗೆ ಮಾಡೋದಕ್ಕೆ ಬರುತ್ತೆ, ಆದ್ರೆ ತಿನ್ನೋದಕ್ಕೆ ತಿನ್ನೋದಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರ್ತೀವಿ. ಕಾಲ ಒಂದೊಂದ್ಸಲಿ ಚೇಂಜ್ ಆಗುತ್ತೆ. ಅವಾಗ ತಿನ್ನೋ ಬಾಯಿ ಇತ್ತು, ಆದ್ರೆ ತಿನ್ನೋದಕ್ಕೆ ಇರ್ತಿರ್ಲಿಲ್ಲ. ಇವಾಗ ನಮ್ ಕೈಲೇ ಇದೆ, ತಿನ್ನೋದಕ್ಕಾಗ್ತಿಲ್ಲ.
ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಗಾಣದ ಕೊಬ್ಬರಿ ಎಣ್ಣೆನ ಒಂದು 4 ಸ್ಪೂನಷ್ಟು, ಅರ್ಧ ತುಪ್ಪನ ಬಳಸಿದ್ದೀನಿ. ನೀವು ಯಾವ ಎಣ್ಣೆ ಬೇಕಾದ್ರೂ ಅರ್ಧ ಮತ್ತು ತುಪ್ಪ ಅರ್ಧ ಬಳಸ್ಕೊಳ್ಬೋದು. ಆದರೆ ಈ ಒಂದು ಡಾಲ್ಡಾ ಇದೆಲ್ಲ ಬರುತ್ತಲ್ವ ಅಂಗಡಿನಲ್ಲಿ, ಡಾಲ್ಡಾ ಎಲ್ಲ ಹಾಕಿ ಮೈದಾ ಹಿಟ್ಟಲ್ಲಿ ಮಾಡುವಂಥದ್ದು. ನೋಡಿ, ಈ 2 ಬೌಲಷ್ಟು ನಾನು, ಅಂದರೆ 3/4 ಬೌಲು ಎಣ್ಣೆ ತುಪ್ಪ, ಇದ್ರ ಜೊತೆಗೆ 2 ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು, ಪ್ಯೂರ್ ಗೋಧಿ ಹಿಟ್ಟನ್ನು ನಾನು ಯಾವ ಥರ ಮಾಡಿಸಿದ್ದೀನಿ ಅಂತಂದರೆ, ಗೋಧಿನ ತಂದು ಒಣಗಿಸಿ ಚೆನ್ನಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥ ಪ್ಯೂರ್ ಗೋಧಿ ಹಿಟ್ಟನ್ನು ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಅಂಗಡಿಗಾದರೂ ನೀವು ಬಳಸ್ಕೊಳ್ಬೋದು. ಈ ಥರ ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಮೀಡಿಯಮಲ್ಲಿ ಇಟ್ಕೊಂಡು ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಅದು ಚೆನ್ನಾಗಿ ಫ್ರೈ ಆಗಲ್ಲ, ಲೈಟ್ ಆಗಬೇಕು, ಕಲರ್ ಕೂಡ ಚೇಂಜ್ ಆಗಬೇಕು, ಜೊತೆಗೆ ಘಮ ಕೂಡ ಚೆನ್ನಾಗಿ ಬರಬೇಕು. ಈ ಒಂದು ಗೋಧಿ ಹಿಟ್ಟಲ್ಲಿ ಅಲ್ಲಿವರೆಗೂ ನೀವು ಹುರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಹುರಿದ್ರೆ ಮಾತ್ರ ಬಾಯಲ್ಲಿಟ್ಟರೆ ಕರಗೋ ಅಷ್ಟು ಚೆನ್ನಾಗಿರೋವಂಥ ಒಂದು ಗೋಧಿ ಹಿಟ್ಟಲ್ಲಿ ಹಾಲ್ಕೋವನ ರೆಡಿ ಮಾಡ್ಕೊಳ್ಬೋದು. ಅಂಗಡಿಯಲ್ಲಿ ತರೋದಕ್ಕಿಂತ 2 ಪಟ್ಟಷ್ಟು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ರೆಡಿ ಆಯಿತು. ರೆಡಿ ಆಗಿರೋದ್ರನ್ನ ನಾನು ನೋಡಿ ಕಲರ್ ಕೂಡ ಚೇಂಜ್ ಆಯಿತು. ಈಗ ನಾನು ಇದನ್ನು ಬೇರೆ ಒಂದು ಬಾಣಲಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಇದೇ ಬಾಣಲಿಲಿದ್ದರೆ ಲಾಸ್ಟಲ್ಲಿ ಅಂದರೆ ತಳದಲ್ಲಿ ಕಲರ್ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ, ಹಂಗಾಗಿ ಬೇರೆದಕ್ಕೆ ಹಾಕಿ ಸ್ವಲ್ಪ ಅಂದರೆ ಬಿಸಿನೇ ಇರಬೇಕು ಇದು. ಆವಾಗ ನಾವು ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ಸಕ್ಕರೆನ ಪುಡಿ ಮಾಡ್ಕೊಳ್ಬೇಕು. ಮತ್ತು ಒಂದು ಯಾವ ಬಾಕ್ಸ್ಗಾದರೂ ಹಾಕ್ಕೊಳ್ಳಿ ಅಥವಾ ನೀವು ಪ್ಲೇಟ್ಗಾದರೂ ಇದನ್ನು ಶಿಫ್ಟ್ ಮಾಡ್ಕೊಳ್ಬೋದು. ಯಾವ ಪ್ಲೇಟ್ಗೆ ಹಾಕ್ತೀರಾ ಅದಕ್ಕೆ ಎಣ್ಣೆ ತುಪ್ಪ ಸವರ್ಕೊಳ್ಳಿ. ನಾನಿಲ್ಲಿ ಒಂದು ಬಾಕ್ಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಟರ್ ಪೇಪರ್ ಬರುತ್ತಲ್ವ, ಅದನ್ನೇ ಇಟ್ಕೊಂಡು ಇದಕ್ಕೆ ನೋಡಿ ಯಾವ ಶೇಪಲ್ಲಿದೆ ಆ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ತುಪ್ಪ ಏನಾದರೂ ಹಾಕ್ಕೊಂಡು ನೀವು ಗ್ರೀಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಕಡೆಗೂ ಕೂಡ ಎಣ್ಣೆ ತುಪ್ಪನ ಸವರ್ಕೊಳ್ಳಿ ಅಥವಾ ಒಂದು ಒಳ್ಳೆ ಪ್ಲೇಟನ್ನು ಕೂಡ ತಗೊಂಡು ನೀವು ಶಿಫ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾವು ಸಕ್ಕರೆ ಪುಡಿ ಬೇಕಲ್ವಾ, ಸಕ್ಕರೆನ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಮಿಕ್ಸಿ ಜಾರನ್ನ ತಗೊಂಡು ನೋಡಿ ಅರ್ಧದಷ್ಟು, ಅಂದರೆ ನೀವು ಸಕ್ಕರೆ ಪ್ರಮಾಣ ಜಾಸ್ತಿ ಬೇಕು ಸಿಹಿ ಪ್ರಮಾಣ ಅಂದರೆ ಒಂದು ಮುಕ್ಕಾಲು ಬೌಲು, ನೀವು ಯಾವ ಬೌಲಲ್ಲಿ ಹಾಕಿರ್ತೀರ ನೋಡಿ ಗೋಧಿ ಹಿಟ್ಟು, ಅದರಲ್ಲಿ ಒಂದು ಪಿಂಚಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದೇ ಒಂದು ಏಲಕ್ಕಿನ ಹಾಕಿದ್ದೀನಿ. ಯಾವುದೇ ಸ್ವೀಟ್ಗಾಗಲಿ ಒಬ್ಬಟ್ಟಿಗಾಗಲಿ ಜ್ಯೂಸ್ಗಾಗಲಿ ಒಂದು ಪಿಂಚಷ್ಟು ಸಾಲ್ಟ್ನ ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನಾನು ಪೌಡ್ರು ಮಾಡ್ಕೊಂಡು ಬಂದಿದ್ದೀನಿ. ಈಗ ಅರ್ಧದಷ್ಟು ಸಕ್ಕರೆ ಪುಡಿನ ಬಿಸಿ ಇದೆ, ಬಿಸಿ ಇರಬೇಕಾದ್ರೇ ನಾನು ಹಾಕ್ತಾಯಿದ್ದೀನಿ. ನೀವು ನೋಡಿ ಈ ಥರ ಚೆನ್ನಾಗಿ ನೀವು ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಯಾವ ಥರ ಮಿಕ್ಸ್ ಮಾಡಬೇಕಂದ್ರೆ ಗೋಧಿ ಹಿಟ್ಟಿನ ಒಂದೊಂದು ಕಣಕ್ಕೂ ಕೂಡ ಈ ಒಂದು ಸಕ್ಕರೆ ಪುಡಿ ಸೇರಿಕೊಳ್ಬೇಕು. ನೀವು ಸಕ್ಕರೆ ಪುಡಿನ ಹಾಕಿದ್ರ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಅದು ಸೇರಿಕೊಳ್ಳುತ್ತೆ. ಯಾಕೆಂದರೆ ಬಿಸಿ ಇರೋದ್ರಿಂದ ಅದು ಸಕ್ಕರೆ ಮೆಲ್ಟ್ ಆಗೋದ್ರಿಂದ ಗೋಧಿ ಜೊತೆಗೆ ಸೇರಿಕೊಳ್ಳುತ್ತೆ, ಗೋಧಿ ಹಿಟ್ಟಿನ ಜೊತೆಗೆ ಈ ಥರ ಮಿಕ್ಸ್ ಮಾಡಿದ್ದಾಯ್ತಲ್ವ. ಮತ್ತೆ ನಾನು ಉಳಿದಿರ್ತಕ್ಕಂಥ ಸಕ್ಕರೆ ಪುಡಿನೂ ಕೂಡ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಹಾಲ್ಕೋವನ ಕಡಲೆಯಲ್ಲಿ ಮಾಡ್ಬೋದು ಅಥವಾ ಮೈದಾದಲ್ಲಿ ಮಾಡ್ಬೋದು, ಗೋಧಿ ಹಿಟ್ಟಲ್ಲೂ ಮಾಡ್ಬೋದು. ಆರಾಮಾಗಿ ನೀವು ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಬೋದು. ಮಕ್ಕಳಿಗೆ ಚಿಂತೆ ಇಲ್ಲದಂಗೆ ಒಂದಲ್ಲ ಎರಡು ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಅವ್ರಿಗೆ ಗೊತ್ತೇ ಆಗಲ್ಲ ಇದು ಮನೇಲಿ ಮಾಡಿರೋದು ಅಂತ. ಅದಕ್ಕಿಂತಂದು ತುಂಬ ಚೆನ್ನಾಗಿ ಬಾಯಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗ್ಬಿಡುತ್ತೆ. ನೋಡಿ, ಪೂರ್ತಿಯಾಗಿ ಸಕ್ಕರೆ ಈ ಒಂದು ಗೋಧಿ ಹಿಟ್ಟಲ್ಲಿ ಮೆಲ್ಟಾಗಿದೆ. ಈಗ ನಾನು ಬಾಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿರೋ ಅಂತ ಬಾಕ್ಸ್ಗೆ ನಾನು ಪೂರ್ತಿಯಾಗಿ ಎಲ್ಲನೂ ಕೂಡ ಶಿಫ್ಟ್ ಮಾಡ್ಕೊಳ್ತೀನಿ. ಶಿಫ್ಟ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಕಡೆ ಈವನಾಗಿ ನಾವು ಇದನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಟೈಟಾಗಿ ಇದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಅದು ಸಕ್ಕರೆ ಪುಡಿ ಇರುತ್ತಲ್ವ, ಅದೆಲ್ಲ ಕಡೆ ಸೆಟ್ ಆಗಲಿ ಅನ್ನೋದಕ್ಕೋಸ್ಕರ ಈ ಥರ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿಬಿಟ್ಟು ನಿಮಗೆ ಯಾವ ಶೇಪಲ್ಲಿ ಬೇಕು ಇಮಿಡಿಯೇಟು ನೀವೇನು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಫ್ರಿಜ್ ಇಲ್ಲ ಅನ್ನೋ ಚಿಂತೆ ಬೇಡ. ಫ್ರಿಜ್ ಇಲ್ಲ ಅಂದ್ರೂ ಆರಾಮಾಗಿ ಮಾಡ್ಕೊಳ್ಬೋದು. ನೀವು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಒಂದೊಂದ್ಸಲಿ ತೆಳ್ಳಗಾದಾಗ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಇದನ್ನು ಇಮಿಡಿಯೇಟು ನೀವು ಕಟ್ ಮಾಡಿಕೊಂಡು ಆರಾಮಾಗಿ ಬಿಸಿ ಬಿಸಿಯಾದ ಹಾಲ್ಕೋವನ್ನ ಸವಿಬೋದು. ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ಎಷ್ಟು ಮಾಡಿದಿರ ಅನ್ನೋದೇ ಗೊತ್ತಾಗಲ್ಲ. ಒಂದು 5ರಿಂದ 10 ನಿಮಿಷಗಳಲ್ಲಿ ಪೂರ್ತಿಯಾಗಿ ಹಾಲ್ಕೋವ ಖಾಲಿಯಾಗುತ್ತೆ. ಇದು ಚಾಕುನ ನೀವು ಕಟ್ ಮಾಡಬೇಕಾದ್ರೆ ತೆಗಿಬೇಕಾದ್ರೆ ಸ್ಟ್ರೈಟೇ ತೆಗಿಬೇಕು. ನೀವು ಆ ಕಡೆ ಈ ಕಡೆ ಇದು ಮಾಡೋಕ್ಕೋದ್ರೆ ತುಂಬ ಸಾಫ್ಟ್ ಇದೆ ಅಲ್ವಾ, ನಾವು ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡೋಕ್ಕೋದ್ರೆ ಅದೊಂಥರ ಒಡೆದಂಗೆ ಆಗ್ಬಿಡುತ್ತೆ. ಈ ಒಂದು ಬಾಕ್ಸ್ಗೆ ಹಾಕಿರ್ತೀರಲ್ವ, ಅವಾಗೇ ನೀವು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ನಿಮಗೆ ಬರುತ್ತೆ. ನೋಡಿ, ಈ ಥರ ಚಾಕುನ ಎತ್ತಬೇಕಾದ್ರೆ ನೀವು ಸ್ಟ್ರೈಟ್ ಕಟ್ ಮಾಡಿ ಸ್ಟ್ರೈಟೇ ಎತ್ತಬೇಕು.
ನೋಡಿ ಈ ಥರ ನೋಡಿ, ನೋಡಿದ್ರಾ? ಸ್ವಲ್ಪ ನಾನು ಶೇಕ್ ಮಾಡಿದೆ, ಹಂಗಾಗಿ ಸೈಡಲ್ಲಿ ಹೊಡೆದೋಯ್ತು. ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಇವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಕಟ್ ಮಾಡಬೇಕಂತ. ಈ ಥರ ಕಟ್ ಮಾಡೋದ್ರಿಂದ ಯಾವುದೇ ರೀತಿ ಪೀಸು ಒಡೆದೋಗಲ್ಲ. ನೋಡಿ ಈ ಥರ ಕಟ್ ಮಾಡಿ ಇದೇ ಶೇಪಲ್ಲಿ ಮೇಲ್ಗಡೆ ಹೀಗೆ ಹೀಗೆ ಎತ್ಬಿಡಿ, ಗೊತ್ತಾಯ್ತಾ ನಿಮಗೆ? ಇವಾಗ ಈಸಿಯಾಗಿ ಎಷ್ಟು ಚೆನ್ನಾಗಿ ಶೇಪ್ ಬರ್ತಾಯಿದೆ ಗೊತ್ತಾಗ್ತಾ ಇದೆ. ನೀವು ಒಂದ್ಸಲಿ ಟ್ರೈ ಮಾಡಿದ್ರೆ ಫಿದಾ ಆಗೋಗ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗುವಷ್ಟು ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನಾನು ನೋಡಿ ಬಾಕ್ಸ್ನ ಉಲ್ಟಾ ಮಾಡಿ ಒಂದು ಪ್ಲೇಟ್ಗೆ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಸೈಡಲ್ಲೆಲ್ಲ ಕಟ್ ಮಾಡಿದ್ವಲ್ವ ಅದನ್ನೆಲ್ಲ ಕೂಡ ತೆಗೆದುಬಿಡ್ಬೇಕಾಗುತ್ತೆ. ತೆಗೆದು ಆಮೇಲೆ ನಿಮಗೆ ಪೀಸಸ್ಸು ಸಿಗುತ್ತೆ. ನೀವು ಯಾವ ಶೇಪ್ ಬೇಕಾದರೂ ಮಾಡ್ಕೊಳ್ಬೋದು ಪೀಸ್ಗಳನ್ನ. ಅಂದರೆ ದೊಡ್ಡ ಇದರಲ್ಲಿ ಬೇಕಾದರೂ ದೊಡ್ಡ ದೊಡ್ಡ ಪೀಸ್ಗಳಾಗಿ ಮಾಡ್ಕೊಳ್ಬೋದು, ಅಥವಾ ನೀವು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡ್ರೆ ತುಂಬ ಜಾಸ್ತಿ ಬರುತ್ತೆ. ದೊಡ್ಡ ದೊಡ್ಡ ಪೀಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ಒಂದು ಆರೋಗ್ಯಕರವಾದಂಥ ಒಂದು ರೆಸಿಪಿ. ಏನಾದರೂ ಸ್ವೀಟ್ ತಿನ್ಬೇಕನ್ನಿಸಿದಾಗ ಖಂಡಿತವಾಗ್ಲೂ ಒಂದು ಹಾಫ್ ಆ್ಯನ್ ಅವರಲ್ಲಿ ಇದನ್ನು ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಖಂಡಿತ ಟ್ರೈ ಮಾಡಿ ಹೇಳ್ತೀರಲ್ವಾ. Thank you for watching. Thank you.